ಮಕ್ಕಳ ಮಾರಾಟದ ಕುಖ್ಯಾತಿಯನ್ನು ಹೊಂದಿರುವಂಥ kalaburagi ಜಿಲ್ಲೆಯ chincholi ತಾಲೂಕಿನ ಶಾದಿಪುರದಲ್ಲಿ ಈಗ ಮಾವುಗಳದ್ದೇ ಕಾರುಬಾರು. ಶಾದಿಪುರದ ಗಡಿಯಲ್ಲಿ ಇವತ್ತು ತೆಲಂಗಾಣ ಮೂಲದ ಒಬ್ಬ ಅಟಾಮಿಕ್ ಎನರ್ಜಿಯ ವಿಜ್ಞಾನಿಯೊಬ್ಬರು ಇಲ್ಲಿ ಒಂದಿಷ್ಟು ಸುಮಾರು 120 ಎಕರೆ ಜಮೀನನ್ನು ಖರೀದಿ ಮಾಡಿ ಆ ಬಂಜರು ಭೂಮಿಯನ್ನು ಫಲವತ್ತಾದ ಭೂಮಿಯಾಗಿ ಪರಿವರ್ತನೆ ಮಾಡಿದ್ದಾರೆ.
ತೆಲಂಗಾಣ ರಾಜ್ಯದ ಗಡಿಗೆ ಹೊಂದಿಕೊಂಡಿರುವ kalaburagi ಜಿಲ್ಲೆಯ chincholi ತಾಲೂಕಿನ ಪುಟ್ಟ ಗ್ರಾಮವಾದ ಶಾದಿಪುರದ ಮಾವಿನ ಹಣ್ಣಿನ ಘಮಲು ಅಮೆರಿಕ, ಸಿಂಗಾಪುರ, ಆಸ್ಟ್ರೇಲಿಯಾಕ್ಕೂ ಪಸರಿಸಿದೆ. ಅಣುಶಕ್ತಿ ಇಲಾಖೆಯಲ್ಲಿ ವಿಜ್ಞಾನಿಯಾಗಿದ್ದ ಎ ಸತ್ಯನಾರಾಯಣ ಮತ್ತು ನಿವೃತ್ತ ಇಂಜಿನಿಯರ್ ಧನಕೋಟೇಶ್ವರಮ್ಮ ದಂಪತಿ ತಮ್ಮ ತೋಟದಲ್ಲಿ ಬೆಳೆದ ವಿವಿಧ ತಳಿಯ ಮಾವಿನ ಹಣ್ಣುಗಳನ್ನು ಕಳೆದ 4 ವರ್ಷಗಳಿಂದ ವಿದೇಶಗಳಿಗೆ ರಫ್ತು ಮಾಡ್ತಿದ್ದಾರೆ. ಇದರಿಂದ ಕೈತುಂಬ ಆದಾಯ ಗಳಿಸ್ತಾ ಇದ್ದು ನೂರಾರು ಜನರಿಗೆ ಉದ್ಯೋಗವನ್ನು ನೀಡಿದ್ದಾರೆ. ತೆಲಂಗಾಣದ ನಿವಾಸಿಯಾಗಿದ್ದ ಅವರು 2013ರಲ್ಲಿ ನಿವೃತ್ತರಾದ ಬಳಿಕ ಶಾದಿಪುರಕ್ಕೆ ಬಂದು ನೆಲೆಸಿದ್ರು. ಇಲ್ಲಿಯೇ ಬಂಜರು ಭೂಮಿ ಖರೀದಿಸಿ ಕೃಷಿ ಭೂಮಿಯನ್ನಾಗಿ ಮಾಡಿ ಈಗ ಮಾವು ಬೆಳೆದು ಯಶಸ್ವಿಯಾಗಿದ್ದಾರೆ.
I wanted to spend my retirement life in a agriculture field. Basically, my family is from, I have a agriculture background family. So मैं तो यहाँ पे लैंड खरीद लेके, barren land खरीद लेकर कर लेके पूरा लेवलिंग एंड पूरा cleaning, leveling and digging of borewell, so पूरा कर लेके I made 12 to 13 borewells and irrigation also, drip system I made for entire my 100 acres land. After cultivating different crops, finally I landed in mango cropping. I planted around 900 mango trees in my 100 acres land of 6 to 7 varieties. Mostly I aimed for to export my mango to different countries like US, Singapore, Australia, Canada, like that. And apart from the export, I am serving to the Hyderabad supermarkets, leading supermarkets in Hyderabad.
Mallika, ಬೆನ್ಶಾನ್, ಕೇಸರಿ, ದಶೇರಿ, ಹಿಮಾಯತ್ ರಸಕಾಯಿ ಸೇರಿದಂತೆ ವಿವಿಧ ತಳಿಯ ಮಾವಿನ ಬೇಸಾಯ ಮಾಡ್ತಿದ್ದಾರೆ. ಇವರ ತೋಟದಲ್ಲಿ 100 ಮಂದಿ ಖಾಯಂ ನೌಕರರು ಮತ್ತು 50 ಕೃಷಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ.
ನಾನು BA degree ಓದ್ತಾ ಇದ್ದೀನಿ ಇವಾಗ. ನಾನು ಇಲ್ಲಿ 3 ಇಯರ್ಸ್ ಎಕ್ಸ್ಪೀರಿಯನ್ಸು. ಇಲ್ಲಿ ಫಾರ್ಮರ್ಸ್ ಆಗಿ ಹಿಡಿದು 3 ಇಯರ್ಸ್ಲಿಂದ ಬರ್ತಾ ಇದ್ದೀನಿ. ಅವ್ರು ನಮ್ಗೆ ಯಾವಾಗ ಬೇಕಾದರೂ ಹೆಲ್ಪ್ ಮಾಡ್ತಾರೆ ನಮ್ಮ ಸರ್ ಅವರು. ಅವ್ರಿಗೆ ಭೀ ನಾವು ಯಾವಾಗ ಬೇಕಾದರೂ ಹೆಲ್ಪ್ ಮಾಡ್ಬೋದು. ನಾವು ಹಾಲಿಡೇ ಇದ್ದಾಗ ಅಷ್ಟೇ ಇಲ್ಲಿ ಬರ್ತೀನಿ. ಕಾಲೇಜ್ ಟೈಮ್ನಾಗ ಕಾಲೇಜ್ ಮಾಡ್ಕೋತೀನಿ. ಇಲ್ಲಿ ಅಮೌಂಟ್ ಎಲ್ಲ ಈ ಕೆಲಸ ಬಂದು ಅಮೌಂಟ್ ಜಮಾ ಮಾಡಿ ನಾವು ಕಾಲೇಜ್ ಫೀಸು ಎಲ್ಲ ತಗೊಂಡು ಅಲ್ಲಿ ನಟಿಸ್ಕೋತೇನೆ. ಖರ್ಚು, ಪಾಕೆಟ್ ಮನಿ ಎಲ್ಲ ಇಲ್ಲಿ ಮಾಡ್ಕೋತೀನಿ.
3 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತೀವಿ ರೀ. ಶಾದಿಪುರಿಂದ ಬರ್ಲಕ್ಕೇನು ವ್ಯವಸ್ಥೆ ಇರಲಿಲ್ಲ ರೀ. ಈಗ ಪ್ರೆಸೆಂಟ್ ನಮ್ಮ ಹತ್ರ ಗಾಡಿ ಇಲ್ಲ ರೀ, ಸಾರೇ ಕೊಡ್ತಾರೆ ರೀ ಇವಾಗ ಗಾಡಿ. ಪೆಟ್ರೋಲಿಗೆ ವ್ಯವಸಾಯ ಮಾಡ್ತಾರೆ. ಮತ್ತು ಆರ್ಥಿಕ ಪರಿಸ್ಥಿತಿ ಗಂಭೀರ ಕಾರಣದಿಂದ ಸರ್ ಅವರೇ ಹೆಲ್ಪ್ ಮಾಡ್ತಾ ಇರ್ತಾರೆ. ಇವಾಗ ನಮ್ಮ ಕಾಲೇಜಿಗೆ ಪಾಕೆಟ್ ಮನಿ ಅಥವಾ ಫೀಸ್ ಕಟ್ಟೋಕ್ಕೆ ಏನಾದರೂ ಕಮ್ಮಿದ್ರೆ ಸರ್ ಎಲ್ಲ ನೋಡ್ಕೊಳ್ತಾರೆ. 3 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರೋದು ರೀ ಇವಾಗ. ಈಗ ಇನ್ನೊಂದು ಇದೊಂದು ಸೀಸನ್ ಮುಗಿದಂದ್ರೆ ಮತ್ತೆ ಕಾಲೇಜ್ ಹೋಗ್ಬೇಕು ರೀ. ಈಗ ನಾನು ಡಿಗ್ರಿ ಸೆಕೆಂಡ್ ಸೆಮ್ ರೀ. ಈಗ ಸೆಕೆಂಡ್ ಸೆಮ್ ತನಕ ಓದೋಕ್ಕೆ ಅವರೇ ಹೆಲ್ಪ್ ಮಾಡ್ತಾ ಇರೋದು ರೀ ಇವಾಗ ಇಲ್ಲಿ.
ಕೊಯ್ಲು ಸಂದರ್ಭದಲ್ಲಿ ಕೌಶಲವುಳ್ಳ ಕಾರ್ಮಿಕರನ್ನ ಕರ್ನೂಲಿನಿಂದ ಕರೆತಂದು ಕೆಲಸ ಮಾಡಿಸ್ತಿದ್ದಾರೆ. ಇವರ ತೋಟದಲ್ಲಿ ಬೆಳೆದ ಹಿಮಾಯತ್ ತಳಿಯ ಒಂದೊಂದು ಮಾವಿನ ಹಣ್ಣು 1 ಕೆಜಿ ತೂಕವಿದೆ. ಬೆನೇಶಾನ್ ಮತ್ತು ಮಲ್ಲಿಕಾ ಮಾವಿನ ಹಣ್ಣು 800 ಗ್ರಾಂನಿಂದ 1 ಕೆಜಿ ತೂಕ ಇವೆ. ಮರದಲ್ಲಿರುವ ಕಾಯಿಗಳಿಗೆ ಪ್ಲಾಸ್ಟಿಕ್ ಚೀಲ ಕಟ್ಟಿ ರೋಗಗಳಿಂದ ರಕ್ಷಿಸಲಾಗ್ತಾ ಇದೆ. ಸುಮಾರು 1 ಲಕ್ಷ ಕಾಯಿಗಳಿಗೆ ಪ್ಲಾಸ್ಟಿಕ್ ಚೀಲವನ್ನ ಕಟ್ಟಲಾಗಿದೆ. ವಾರ್ಷಿಕ 350ರಿಂದ 400 ಟನ್ ಮಾವು ಬೆಳೀತಾ ಇದ್ದೀವಿ. ಪ್ರತಿ ವರ್ಷ ವಿದೇಶಗಳಿಗೆ 100ರಿಂದ 120 ಟನ್ ರಫ್ತು ಮಾಡ್ತಾ ಇದ್ದೀವಿ. ಅಲ್ಲಿ ನೆಲೆಸಿರುವ ತೆಲುಗು ಭಾಷಿಕರು ಮತ್ತು ಕನ್ನಡಿಗರು ಬೆನೇಶಾನ್ ಮತ್ತು ಮಲ್ಲಿಕಾ ಮಾವಿನ ಹಣ್ಣುಗಳನ್ನು ಇಷ್ಟಪಡ್ತಾರೆ. ಬೆಂಗಳೂರಿನ ಮೂಲಕ ಹಣ್ಣುಗಳನ್ನು ರಫ್ತು ಮಾಡ್ತೇವೆ ಅಂತ ಎ ಸತ್ಯನಾರಾಯಣ್ ಮಾಹಿತಿ ನೀಡಿದರು. ಸತ್ಯನಾರಾಯಣ್ ದಂಪತಿಯ ಕೃಷಿ ಪ್ರೇಮ ಇತರರಿಗೂ ಮಾದರಿಯಾಗಿದೆ. ಬಂಜರು ಭೂಮಿಯನ್ನ ಫಲವತ್ತು ಭೂಮಿಯಾಗಿ ಪರಿವರ್ತಿಸಿದ್ದು ಒಂದು ಯಶೋಗಾಥೆಯೇ ಸರಿ.
ಆರ್ಗಾನಿಕ್ ಮ್ಯಾಂಗೋಸ್ ಎಲ್ಲ ಇದು ಮಾಡ್ತಾ ಇದ್ದಾರೆ. ಮಾಡಿ ಅಮೆರಿಕಾ ಮತ್ತು ಆಸ್ಟ್ರೇಲಿಯಾ, ಸಿಂಗಾಪುರ್ ಎಲ್ಲ ಕಳಿಸ್ತಾ ಇದ್ದಾರೆ ಸರ್. ವಿತೌಟ್ ಕೆಮಿಕಲ್ ಆರ್ಗಾನಿಕ್ ಇದು ಮಾಡ್ತಾ ಇದ್ದಾರೆ ಸರ್. ನಮ್ಮ ಏರಿಯಾ ಇಂಥ ರೈತರು ಯಾರನ್ನೂ ಇದ್ದಿದ್ದಿಲ್ಲ ಈಗ ತನಕ. ನಾವು ನೋಡಿ ನಾವೇ ಆಶ್ಚರ್ಯ ಆಗಿ ಇಂಥದ್ದನ್ನು ಬಂಜರು ಭೂಮಿಯಲ್ಲಿ ಇಂಥ ಹೊಲಗಳು ಮಾಡ್ತಾರಾ, ಇಷ್ಟೆಲ್ಲ ಕೋಟಿಗಟ್ಟಲೆ ಗಳಿಸ್ತಾರ ಅಂತ ನಮ್ಮ ಪರಿಶ್ರಮ ಇದೆ. ನಾವು ಯಾವಾಗಲೂ ಮಾಡಿಲ್ಲ ಇಂಥದ್ದು. ನನ್ನ ಹತ್ರ ಒಂದು 4-5 ಎಕರೆ ತೋಟ ಇದೆ, ಬಟ್ ಏನೂ ಮಾಡಲಿಲ್ಲ ಈಗ ತನಕ. ನಮ್ಮ ಊರಾಗ ಇಲ್ಲೇ ಮಾರ್ಬಿಡ್ತೀವಿ, ಯಾರನ್ನ ಏಜೆಂಟ್ಗಳು ಮಾರ್ಬಿಡ್ತೀವಿ, ಅವರೇ ಮಾಡ್ತಾರೆ. ಇವರು ತಾನೇ ಮಾಡಿ ತಾನೇ ಅದೆಲ್ಲ ಇದು ಮಾಡಿ ಎಲ್ಲ ಶಾರ್ಟಿಂಗ್ ಮಾಡಿ ಅಮೆರಿಕ ತಾವು ಅವರ ಸ್ವಂತ ಇದರಲ್ಲಿ ಕಳಿಸ್ತಾ ಇದ್ದಾರೆ. ಅವರು ಬಹಳಷ್ಟು ಈಗ ಅವ್ರ ರಿಕಾರ್ಡ್ನೂ ಆಗಿದೆ. ಅವರು ಎಷ್ಟು ಟನ್ಗಳು ಕಳಿಸಿದ್ದಾರೆ ಸರ್. ಇಂಥ ರೈತರು ಆದರ್ಶವಾದ ರೈತರು. ಇವರನ್ನು ನೋಡಿ ನಾವೇ ಅಪ್ರಿಷಿಯೇಟ್ ಆಗ್ಲತ್ತೀವಿ. 80 ಇಯರ್ಸ್ ಏಜ್ ಸರ್ ಅವ್ರದ್ದೀಗ, 80 ವರ್ಷ ವಯಸ್ಸು, ಗಂಡ ಹೆಂಡತಿ ಇಬ್ಬರು. ಇಷ್ಟು ವಯಸ್ಸಲ್ಲಿ ಕೂಡ ನಾವು ಇಷ್ಟು ಜೋಸ್ಲಿಂದ ಕೆಲಸ ಮಾಡ್ತಾ ಇದ್ರೆ ನಮಗೆ ನಾಚಿಕೆ ಆಗ್ತಾ ಇದೆ. ಇಷ್ಟು ವಯಸ್ಸಿದ್ದು ನಮಗೂ ನಾಚಿಕೆ ಆಗ್ತಾ ಇದೆ. ನಾವೆಷ್ಟು ಹಿಂದೆ ಬಿದ್ದೀವಪ್ಪ ಇದು ಅಗ್ರಿಕಲ್ಚರಲ್ಲಿ ಅಂಥೇಳಿ ನಮಗೂ ಆಶ್ಚರ್ಯ ಆಗ್ಲತ್ತದ.
ಇನ್ನು ಬಂಜರು ಭೂಮಿ ಹದ ಮಾಡಿ ಆರಂಭದಲ್ಲಿ ತರಕಾರಿ, ಪಪ್ಪಾಯ, ಅರಿಶಿನ, ಹಸಿ ಶುಂಠಿ ಬೇಸಾಯ ಮಾಡಿದ್ರು. ನಂತರ ಮಾವಿನ ಸಸಿ ನೆಟ್ಟು ಪೋಷಿಸಿದ್ದಾರೆ. ಸಮೀಪದಲ್ಲಿಯೇ ಉಮ್ಲಾನಾಯಕ ತಾಂಡವಿದ್ದು ಅಲ್ಲಿನ ಜನರಿಗೆ ಉದ್ಯೋಗ ನೀಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗೆ 90016238 ಸಂಖ್ಯೆಗೆ ಸಂಪರ್ಕಿಸಬಹುದು.